ಇಂದಿನ ಈ ವಿಡಿಯೋದಲ್ಲಿ ಸಿಂಹ ಮತ್ತು ಇಲಿಯ ಕಥೆಯನ್ನು ನೋಡೋಣ ಬನ್ನಿ.
ಒಂದು ದಟ್ಟವಾದ ಕಾಡಿನಲ್ಲಿ ಸಿಂಹವೊಂದು ಮಲಗಿದ್ದಾಗ ಅದರ ಮೈಮೇಲೆ ಇಲಿಯೊಂದು ಓಡಿ ನಿದ್ರೆಗೆ ಭಂಗ ತಂದಿತು. ಕೋಪಗೊಂಡ ಸಿಂಹ ಇಲಿಯನ್ನು ಕೊಲ್ಲಲು ಮುಂದಾದಾಗ ಇಲಿ, ನನ್ನನ್ನು ಕ್ಷಮಿಸು, ಮುಂದೊಂದು ದಿನ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದ್ದು ಸಿಂಹ ನಕ್ಕು ಅದನ್ನು ಬಿಟ್ಟುಬಿಟ್ಟಿತು.
ಕೆಲವು ದಿನಗಳ ನಂತರ ಬೇಟೆಗಾರನ ಬಲೆಯಲ್ಲಿ ಸಿಲುಕಿದ ಸಿಂಹ ಜೋರಾಗಿ ಘರ್ಜಿಸಿತು. ಇದನ್ನು ಕೇಳಿದ ಇಲಿ ಓಡಿ ಬಂದು ತನ್ನ ಚೂಪಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಿ ಸಿಂಹವನ್ನು ಪಾರುಮಾಡಿತು. ನೀತಿ: ಯಾರನ್ನೂ ಕೀಳಾಗಿ ಕಾಣಬಾರದು. ಸಣ್ಣವರು ಸಹ ದೊಡ್ಡ ಸಹಾಯ ಮಾಡಬಲ್ಲರು.
ಈ ಸಿಂಹ ಮತ್ತು ಹುಲಿಯ ಕಥೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.